ಸಭೆ ಮುಗಿದಿದೆ ಏನು ಬೆಳಗಾವಿಯ ಸಂಕಮ್ ಸಭೆ ನಡೀತಾ ಇತ್ತು ಹೈ ವೋಲ್ಟೇಜ್ ಸಭೆ ಈಗ ಮುಕ್ತಾಯ ಆಗಿದೆ ಹೆಸರು ಯಾರು ಅನ್ನುವಂಥದ್ದು ಈಗ ಸದ್ಯಕ್ಕೆ ಸದಿ ಜಾರಕಿಹೊಳಿ ಅವರು ಬಹುಶಃ ಈಗ ಅಣ್ಣ ಸಾಹೇಬ್ ಜೊಲ್ಲೆ ಅವರು ಅಧ್ಯಕ್ಷ ಸ್ಥಾನಕ್ಕೆ ಈ ಸಭೆಯಲ್ಲಿ ನಿರ್ಧಾರ ಆಗಿದೆ ಮತ್ತು ಜೊತೆಗೆ ಉಪಾಧ್ಯಕ್ಷರಾಗಿ ರಾಜು ಖಾಗೆ ಅವರು ಈಗ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ತಳ್ತಾ ಇದ್ದಾರೆ ಬಿಗ್ ಬ್ರೇಕಿಂಗ್ ಸುದ್ದಿ ಈಗ ಬೆಳಗಾವಿ ಡಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಹೆಸರು ಅಂತಿಮವಾಗಿದೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಧಿಕೃತವಾಗಿ ಹುಡುಕವನ್ನು ಮಾಡ್ತಾರೆ बेलगावे डीसीसी बैंक ने अध्यक्ष स्थान के अन्ना साहेब चोले उपाध्यक्ष स्थान के राजू कायवर हेसर अंतिम बेलगा उपाध्यक्ष <coughs> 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 ಬೆಳಗಾವಿ ಸುದ್ದಿ ಡಾಟ್ ಕಾಮ್ ಲೆಕ್ಕಾಚಾರದಂತೆ ಈಗ ಬೆಳಗಾವಿ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಅನ್ನ ಸಾಹೇಬ್ ಜೊಲ್ಲೆ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜು ಕಾಗೆ ಅವರ ಹೆಸರು ಅಂತಿಮವಾಗಿದೆ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ರಾಜು ಕಾಗೆ ಮತ್ತು ಅಣ್ಣ ಸಾಹೇಬ್ ಜೊಲ್ಲೆ ಇಬ್ಬರು ಕೂಡ ಈಗ ಡಿಸಿಸಿ ಬ್ಯಾಂಕಿಗೆ ಇದ್ದಾರೆ ಬೆಳಗಾವಿಯ ಸಂಕಮ್ ಹೋಟೆಲ್ನಲ್ಲಿ ನಲ್ಲಿ ನಡೆದಂತ ಸಭೆಯಲ್ಲಿ ಬೆಳಗಾವಿ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಾ ಸಾಹೇಬ್ ಜೊತೆ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜು ಕಾಯ್ದೆ ಅವರ ಹೆಸರು ಅಂತಿಮವಾಗಿದೆ ಈಗ ಇಬ್ರು ಕೂಡ ನಾಮಪತ್ರಗಳನ್ನು ಸಲ್ಲಿಸಲಿಕ್ಕೆ ಸಿ ಬ್ಯಾಂಕಿಗೆ ತೆರಳುತ್ತಾ ಇದ್ದಾರೆ ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜು ಕಾಗೆ